ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ ಎಲ್ರಿಗೂ. ಕ್ಲಿಯರ್ ಏನ್ ನೋಡ್ರಿಪ್ಪ? Sorry for the too much late, but start ಮಾಡೋಣ ಇವತ್ತಿನ ತರಗತಿ. ನಿನ್ನೆ ತಗೊಂಡಿಲ್ಲ, 36ನೇ ತರಗತಿ, 36ನೇ ಭಾಗ ಇವತ್ತು. ಸ್ಟಾರ್ಟ್ ಮಾಡೋಣ ಬನ್ರಿ. ನಿನ್ನೆ ತಗೊಂಡಿಲ್ಲ, ಅದಕ್ಕಾಗಿ ಇವತ್ತರ ಒಂಚೂರು ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಎಸ್, ಇರ್ತೀರಂತನ ಗೊತ್ತೈತಿ, ಹಂಗ ಸ್ಟಾರ್ಟ್ ಮಾಡೋಣ. HSTR GPSTR ಆಗಲಿ, TET ಸಂಬಂಧಪಟ್ಟಂಗಾಗಲಿ, SDA FDA ಸಾಮಾನ್ಯ ಕನ್ನಡ ಇದೆಲ್ಲ ನೋಡ್ಕೋಬಹುದು. Ramesh Academy ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಮುಖ್ಯವಾಗಿ TET ಸಂಬಂಧಪಟ್ಟಂಗ TET ಸಮಾಜ ವಿಜ್ಞಾನ ಮತ್ತು ಗಣಿತ ಪೇಪರ್ ಫಸ್ಟು ಯಾರು ಜಾಯ್ನ್ ಆಗಂಗಿದ್ರೆ ಅಪ್ ಟು ಎಕ್ಸಾಮ್ ವರೆಗೆ ನೋಡ್ಕೋಬಹುದು. ಎಲ್ಲ ಕ್ಲಾಸಸ್ಗಳು PDF ನೋಟ್ಸನ್ನು ಡೌನ್ಲೋಡ್ ಮಾಡ್ಕೋಬಹುದು, ಇಲ್ಲ ಟೆಸ್ಟ್ಗಳನ್ನು ನೋಡ್ಕೋಬಹುದು. 599 just. So validity up to exam ವರೆಗೆ ಐತಿ. ಯಾರು ಇನ್ನೂ ಜಾಯ್ನ್ ಆಗಿಲ್ಲ ಅಂದ್ರೆ ಅದನ್ನು. ಹಾಂ, ಸೊ ಪ್ರಶ್ನೆಗಳನ್ನು ನೋಡ್ತಾ ಸಾಗೋಣ. ಮೊದಲೇ ಪ್ರಶ್ನೆ ಗಮನಿಸ್ಕೊಳ್ಳಿ ನೋಡ್ರಿ, ಉತ್ತರ ಏನಾಗತ್ತ ಕಮೆಂಟಲ್ಲಿ ನೀಡ್ತಾ ಬನ್ರಿ ಬೇಗ ಬೇಗ. ನಿಮ್ಮ ಆಯ್ಕೆ ಯಾವುದು? 3. ಬೇಗ ಸ್ಟಾರ್ಟ್ ಆಗಿದಲ್ರಿ ಇವತ್ತು ಕ್ಲಾಸ್. 20 ಮಿನಿಟ್ಸ್ ನೋಡೋಣ, ಭಾಳ ಏನು ಬೇಡ, ಓಕೆನಾ? ಸರಿ ರೀ. ಸೊ ಇಲ್ಲಿ ಉತ್ತರ ಏನಾಗತ್ತೆ ನೋಡ್ರಿ. ನಮಸ್ಕಾರ ಗುರುಗಳು, ಎಲ್ರಿಗೂ ನಮಸ್ಕಾರ ರೀ. Welcome to the class. ಕೃದಂತ ನಾಮನ, ಕೃದಂತ ನಾಮ ಬರೆಯುವ, ಬರೆದ, ಬರೆಯದ. ವಿಠಲ್ ನಮಸ್ಕಾರ, ಮತ್ತೆ ಅರ್ಜುನಗಿರಿ ನಮಸ್ಕಾರ ರೀ. ಬರೆಯುವ ಅಂತ ಬಂದ್ರೆ ವರ್ತಮಾನ ಕೃದಂತ, ಬರೆದ ಬಂದ್ರೆ ಭೂತ ಕೃದಂತ, ಬರೆಯದ ಬಂದ್ರೆ ನಿಷೇಧ ಕೃದಂತ. ಓಕೆ, ಈ ರೀತಿಯಾಗಿ ಕೃದಂತ ನಾಮ. ಈ ಕೃದಂತ ನಾಮದೊಳಗ ಮೂರು ವಿಧಗಳನ್ನ ನಾವು ನೋಡ್ತಾ ಬರ್ತೇವೆ. ಕೃದಂತ ನಾಮ, ಕೃದಂತ ಭಾವನಾಮ, ಕೃದಂತ ಅವಯ, ಮೂರ್ ತರ. ಓಕೆ, ಸೊ ಈ ರೀತಿ ನಾವು ಗುರುತಿಸ್ಕೊಂತೇವೆ. ಹಿಂಗೆ ಇದ್ರೊಳಗ ನೋಡ್ರಿ, ಕೃದಂತ ವಿಶೇಷಣ ಅಂತ ಕಂಡು ಬರ್ತದೆ. ಇನ್ನೊಂದು ಕೃದಂತ ವಿಶೇಷಣ ಇದ ಹೆಂಗ? ಬರೆದ ಪುಸ್ತಕ, ಬರೆದ ಪುಸ್ತಕ, ನೋಡುವ ನೋಟ, ನೋಡುವ ನೋಟ, ತಿಂದ ಕೂಳು, ತಿಂದ ಕೂಳು, ಹಿಂಗೆ ತಿಂದ, ಆಮೇಲೆ ಬರೆದ, ನೋಡುವ, ಇವೆಲ್ಲ ಏನಾಗಿರ್ತಾವಂದ್ರ ಕೃದಂತ ವಿಶೇಷಣಗಳು ಅಂತ ನಾವು ನೋಡ್ತಾ ಬರ್ತೇವೆ. ಕೃದಂತ ವಿಶೇಷಣಗಳ್ರಿ. ಓಕೆ, ನೆಕ್ಸ್ಟ್ ನೋಡೋಣ ಮುಂದಿಂದು ಇದನ್ನ ನೋಡ್ರಿ, ಪಂಚಾಸ್ಯ. ಪಂಚಾಸ್ಯ ಏನಾಗತ್ ನೋಡ್ರಿ. ತಮ್ಮನವರ ನಮಸ್ಕಾರ. ಉಡುವ ವಸ್ತ್ರ, ಸಿಂಹ, ಕಾಗೆ, ಕೆಲಸ. ಪಂಚಾಸ್ಯ ಅಂದ್ರೆ ಏನ್? ನಿಮ್ಮ ಆಯ್ಕೆ ಯಾವ್ದ್ರಿ?
ಪಂಚಾಸಿ ಅಂದ್ರ ಸಿಂಹ, ಸಿಂಹಕ್ಕ ಕೇಸರಿ ಅಂತ ಕರಿತೀವಿ. ಆಮೇಲೆ ಇನ್ನೊಂದು ಅರ್ಥ ಕೊಡುತ್ತ ಸಿಂಹ ಕೇಸರಿ. ಮತ್ತೊಂದು ಯಾವುದು? ಇಭವೈರಿ. ಇಭವೈರಿ, ಇಭವೈರಿ ಅಂತ ಕೂಡ ಕರೀತಾರೆ. ಇಭ ಅಂತಂದ್ರೆ ಯಾವುದು? ಆನೆ ಅಂತ ಅರ್ಥ, ಆನೆ. ಇಭವೈರಿ ಅಂದ್ರ ಅದು ಏನಾಗಿರ್ತದ? ಸಿಂಹ ಅಂತಕ್ಕಂಥದ್ದಾಗಿರ್ತತಿ, ಗೊತ್ತಿರ್ಲಿ, ಸಿಂಹ. ಸರಿನಾ? ಸೊ ನೆಕ್ಸ್ಟ್ ಮುಂದಿನ ನೋಡ್ರಿ, ಕೇಳಿತೊಂದು. ಕೇಳಿತೊಂದು ಏನಾಗತ್ ನೋಡ್ರಿ, ಕೇಳಿತೊಂದು. ತೇಜಸ್ವಿನಿ ಅವರೇ ನಮಸ್ಕಾರ, welcome to the class ರೀ. ಕೇಳಿತು ಒಂದು, ಕೇಳಿತು ಅದಕ್ಕೆ ಒಂದು, ಕೇಳಿತು ಒಂದು, ಕೇಳಿತು ಊಕಾರ ಒಂದು ಓಕಾರ, ಕೇಳಿತು ಒಂದು ಓಕಾರ. ಇಲ್ಲಿ ಏನಾಗತ್ತ? ಊಕಾರ ಲೋಪ ಸಂಧಿ. ಇದನ್ನೇನನ್ರಿ? ಊಕಾರ ಲೋಪ ಸಂಧಿ. ಊಕಾರ ಲೋಪ ಸಂಧಿ ಆಪ್ಷನ್ ಎ ಆಗತ್ತ. ಎ ಊಕಾರ ಲೋಪ ಸಂಧಿ ಅಂತ ಕರೀರಿ, ಊಕಾರ ಲೋಪ ಸಂಧಿ ಇದು. ಬನ್ನಿ ಬನ್ನಿ ಎಂಬುದೇನಾಗತ್ತ? ಬನ್ನಿ ಬನ್ನಿ, ವೀಣಾವ್ರ ನಮಸ್ಕಾರ. ಬನ್ನಿ ಬನ್ನಿ. ಅರ್ಥ ಇರುವಂತ ಪದವನ್ನ ಎರಡು ಬಾರಿ ಏನಪ್ಪಾ ಅಂದ್ರೆ ಪ್ರಯೋಗಿಸ್ಕೊಳತ್ತೀರಿ. ಅರ್ಥ ಇರುವಂತ ಪದ ಎರಡು ಬಾರಿ ಪ್ರಯೋಗಿಸಿದ್ರೆ ಏನಂತ ಕರಿಬೇಕು? ದ್ವಿರುಕ್ತಿ. ಇಲ್ಲಿ ಗಮನಿಸ್ಕೊಳ್ಳಿ, ದ್ವಿ ಅಂದ್ರ ಎರಡು ಅಂತ ಅರ್ಥ, ದ್ವಿ ಅಂದ್ರ ಎರಡು, ಉಕ್ತಿ ಅಂದ್ರ ಏನು? ಹೇಳಿಕೆ ಅಂತ ಅರ್ಥ. ಅರ್ಥ ಇರುವಂತ ಪದವನ್ನ ಎರಡು ಬಾರಿ ಬಳಕೆ ಮಾಡಿದ್ರೆ ದ್ವಿರುಕ್ತಿ. ಅರ್ಥ ಇಲ್ಲದೆ ಇರುವಂತ ಪದವನ್ನ ಎರಡು ಬಾರಿ ಬಳಕೆ ಮಾಡಿದ್ರೆ ಅದು ಅನುಕರಣ ಅವ್ಯಯ. ಇದಕ್ಕೆ ಅರ್ಥ ಇರಂಗಿಲ್ಲ. ಕರ್ರ ಕರ್ರ, ಪಟ ಪಟ, ಜಟಪಟ, ಸರ ಸರ. ಹಂಗಾರ ಇಲ್ಲೊಂದ್ ನೋಡ್ರಿ, ಧಗ ದಗಿಸು. ಧಗ ದಗಿಸು ಇದೇನಾಗತ್ರಿಪ್ಪ? ಧಗ ದಗಿಸು ಏನಾಗತ್ತ? ಧಗ ದಗಿಸು ಏನಾಗತ್ತ? ಧಗದಗಿಸು. ಓಕೆ, ಇಲ್ಲಿ ನೋಡ್ರಿ, ಧಗ ದಗ ಅದಿಕ್ ಇಸು ಏನಾಯ್ತು? ಧಗದಗಿಸು, ಧಗದಗಿಸು. ಸೊ ಹೌದಾ, ಹೀಗೆ ರೀತಿ ಕಂಡು ಬರುತ್ತೆ. ಧಗದಗ ಅದಕ್ಕಿಸು ಧಗದಗಿಸು ಅಂತ ಬಂದ್ರೆ ಇದೇನಾಗತ್ತ? ಧಗದಗ ಅನುಕರಣ ಅವ್ಯಯ ಇಸು ಪ್ರತ್ಯಯ ಸೇರ್ಸಕತ್ತೀರಿ. ಸೊ ಧಗದಗಿಸು ಎನ್ನುವಂಥದ್ದು ಸಾಧಿತ ಧಾತು ಆಗತ್ತ. ಏನ್ ಹೇಳ್ರಿ? ಸಾಧಿತ ಧಾತು ಅನ್ನೋದನ್ನ ನೆನ್ಪಿಟ್ಕೊಳ್ರಿ, ಧಗದಗಿಸು. ಓಕೆ, ನೆಕ್ಸ್ಟ್ ಬರೋಣ. ಸಿಂಹಗರ್ಜನೆ ಎಂತಹ ಸಮಾಸ? ಸಿಂಹಗರ್ಜನೆ, ಸಿಂಹಗರ್ಜನೆ ಎಂತಹ ಸಮಾಸ ನೋಡ್ರಿ. ಕರ್ಮಧಾರಯ ಕೊಡತ್ತೀರಿ.
ಸಿಂಹದಂತೆ ಅಧಿಕ್ ಗರ್ಜನೆ, ಸಿಂಹದಂತೆ ಅಧಿಕ್ ಗರ್ಜನೆ, ಸಿಂಹ ಗರ್ಜನೆ. ಸೊ ಇದು ಕರ್ಮಧಾರ್ಯ ಅಂತ ಹೇಳ್ತಾ ಬನ್ರಿ. ಉಪಮಾನ ಪೂರ್ವ ಕರ್ಮಧಾರ್ಯ ಸಮಾಸ, ಉಪಮಾನ ಪೂರ್ವ ಕರ್ಮಧಾರ್ಯ ಸಮಾಸ ಸಿಂಹ ಗರ್ಜನೆ ಆಗಿರ್ತತಿ. ಸಿಂಹದಂತೆ ಗರ್ಜನೆ, ಸಿಂಹ ಗರ್ಜನೆ. ಇಲ್ಲಿ ಪೂರ್ವ ಪದದಲ್ಲಿ ಅಂತ್ಯ ಅಂತ ಬರ್ತಾ ಇದೆ, ಉಪಮಾನ ಶಬ್ದ ಅಂತ ತಿಳ್ಕೊಂತಾರೆ, ಇದನ್ನ ಉಪಮಾನ ಪೂರ್ವ ಕರ್ಮಧಾರ್ಯ ಸಮಾಸ ಅಂತ ಹೇಳ್ತೇವೆ. ನಿನ್ನೆ ಕ್ಲಾಸ್ ಯಾಕಿರ್ಲಿಲ್ಲ ಸಿ ಅವರೇ, ನೀವು ಕೇಳುವಂತ ಪ್ರಶ್ನೆ ಕರೆಕ್ಟ್ ಐತಿ, ನಿನ್ನೆ ಸಮಯ ಸಿಗ್ಲಿಲ್ರಿ. ಹಂಗಾಗಿ ಬಟ್ ಅದಕ್ಕಾಗಿ ಇವತ್ತು ಮಿಸ್ ಆಗ್ಬಾರ್ದು ಅಂತೇಳಿ 11 ಗಂಟೆಗೆ ತಗೊಂಡೇನಿ. ತೊದಲು ಎಂಬ ಶಬ್ದ ಏನಾಗತ್ತ? ಸೊ ಇಲ್ಲಿ ಒಂಚೂರು ತೊದಲು ಗಮನಿಸ್ಕೊಡ್ರಿ. ತೊದಲು ಏನಾಗತ್ತ? ತದಿತ ಅಂತ ನಾವು ಕೃದಂತನೋ. ಸುಮಾರು ಜನ ಕೃದಂತ ಹೇಳಾಕತ್ತೀರಿ, ಕೆಲವರು ತದಿತ ಅಂತ ಕೊಡಾಕತ್ತೀರಿ, ಹೌದಾ? ತೊದಲುವುದರ ಭಾವ ತೊದಲಿಕೆ, ತೊದಲುವುದು. ಸೊ ಇದು ಏನಾಗತ್ತ? ತದಿತ ಅಂತ ಆಗೋದಿಲ್ಲ, ತದಿತ ಅಂತ ಆಗೋದಿಲ್ಲ. ಹೆಂಗೆ ಹೇಳ್ರಿ? ತೊದಲು, ತೊದಲು ನುಡಿ, ತೊದಲು ನುಡಿ ಅಂತ ಕರಿತೇವೆ. ತೊದಲು ನುಡಿ, ತೊದಲು ನುಡಿ ಅಂತಂದಾಗ ಇವಾಗ ಏನಾಗ್ತಾ ಬರ್ತದ? ತೊದಲು ಅನ್ನೋದು ನಾಮ ಪ್ರಕೃತಿ ಲೆಕ್ಕಕ್ಕೆ ಬರ್ತದ. ಅವ ತೊದಲಾಕತನ, ತೊದಲುತ್ತಿದ್ದಾನೆ, ಹಿಂಗ್ ಬಂದಾಗ ಏನಾಗುತ್ತದ? ಕ್ರಿಯಾಪದ ಲೆಕ್ಕಕ್ಕೇನೋ ಬರ್ತದೆ ಅನ್ಕೊಳ್ಬೇಕು, ಹೌದಲ್ವಾ? ಸೊ ಇದು ಹೆಚ್ಚು ಕಡಿಮೆ ಏನಪ್ಪಾ ಅಂದ್ರೆ ನಿಮ್ಗೆ ಕನ್ಫ್ಯೂಷನ್ಸ್ ಅಂತ ಕೊಡ್ತದ. ಸೊ ಇದು ತದಿತ ಅಂತ ಕೊಡ್ರಿ, ತೊದಲು ನುಡಿ ಅಂದ್ರೆ ತದಿತ ಅಂತ. ಸೋಫಿ ಅವ್ರೆ ಮಾಡ್ತೇನ್ರಿ, ನಾಳೆ ಪಕ್ಕ ಮಾಡ್ತೇನಂತ. ಓಕೆ, ಗೆರೆದಾಟು ಅಂತ ಇದೆ. ಗೆರೆದಾಟು ಶಬ್ದದ ನುಡಿಗಟ್ಟಿನ ಅರ್ಥ ಏನು? ಗೆರೆದಾಟು ಮದ್ವೆ ಆಗು, ಶಿಕ್ಷೆ ವಿಧಿಸು, ಮಿತಿ ಮೀರು, ಗೆರೆನ ದಾಟು ಅಂತ ಇದೆ. ಇದು ನುಡಿಗಟ್ಟು. ನುಡಿಗಟ್ಟು ಅಂತಂದ್ರ ಅದಕ್ಕೆ ಇನ್ನೊಂದ್ ಹೆಸರು ಏನಂತ ಸ್ನೇಹಿತರೆ? ಪಡೆ ನುಡಿ ಅಂತ ಕೂಡ ಕರಿತೇವಿ. ಪಡೆ ನುಡಿ ಅಂದ್ರು ಒಂದೇ, ನುಡಿಗಟ್ಟು ಅಂದ್ರು ಒಂದೇ, ಹೌದಾ? ಸೊ ಇವು ಯಾವಾಗ್ಲೂ ಗೂಢಾರ್ಥವನ್ನ ಒಳಗೊಂಡಿರ್ತಾವ, ಗೂಢಾರ್ಥವನ್ನ ಒಳಗೊಂಡಿರ್ತಾವ, ಗೊತ್ತಿರ್ಲಿ. ಮೇಲ್ನೋಟದ ಅರ್ಥ ಇರಂಗಿಲ್ಲ. ಇಲ್ಲಿ ಗೆರೆ ದಾಟು ಅಂದ್ರೆ ಮಿತಿ ಮೀರು ಅಂತ ಅರ್ಥ. ಗೆರೆ ದಾಟಬಾರ್ದು ಅಂದ್ರೆ ಮಿತಿ ಮೀರಬಾರ್ದು. ಸರಿ, ಇನ್ನೊಂದ್ ಬರುತ್ತೆ ನೋಡ್ರಿ, ಏನದು? ರಾಮಬಾಣ. ರಾಮಬಾಣ ಎನ್ನುವಂತ ನುಡಿಗಟ್ಟಿನ ಅರ್ಥ ಏನು? ಇವತ್ತು ಇದೇ ಟಾಪಿಕ್ ನೋಡಿದ್ವಿ ನಾವು ಪ್ಲಸ್ ಕ್ಲಾಸ್. ರಾಮಬಾಣ ಎನ್ನುವಂತ ನುಡಿಗಟ್ಟಿನ ಅರ್ಥ ಏನು ಹೇಳ್ರಿ ನೋಡೋಣ. ನುಡಿಗಟ್ಟಿನ ಅರ್ಥ ಏನು? ರಾಮಬಾಣ. ಕ್ವಶನ್ ಹಿಂಗೂ ಕೂಡ ಕೇಳ್ತಾನೆ. ನುಡಿಗಟ್ಟಿನ ಕೊಟ್ಟು ಅದ ಅರ್ಥ ಕೇಳ್ತಾನೆ, ಇಲ್ಲ ನುಡಿಗಟ್ಟನ್ನ ಕೊಟ್ಟು ಏನ್ ಮಾಡ್ತಾನ, ಇಲ್ಲ ಹಿಂಗ್ ಕೊಡ್ಬೋದು, ಅರ್ಥನ ಕೊಟ್ಟು ನುಡಿಗಟ್ಟು ಕೇಳ್ತಾನೆ. ಇನ್ನು ಕಡ್ಡಾ ಕನ್ನಡದೊಳಗ ನುಡಿಗಟ್ಟು ಕೊಟ್ಟು ಅರ್ಥ ಬರೆದು ವಾಕ್ಯ ರಚಿಸ್ರಿ. ಈವನ್ GPSTR ಒಳಗ ಭಾಷಾ ಸಾಮರ್ಥ್ಯ ಪರೀಕ್ಷೆ ಟೆಸ್ಟ್ ಏನಿರ್ತದಲ್ಲ ಥರ್ಡ್ ಪೇಪರ್, ಅದ್ರಾಗೂ ಹಿಂಗ್ ಕೊಡ್ತಾ ಬರ್ತಾನೆ.
ಅಮ್ಮೋರ್ ಹಿಂಗ ಅಂದ್ರ ರಾಮಬಾಣ ಹೆಂಗಂದ್ರಿ? ರಾಮಬಾಣ ಅಂತಂದ್ರ ಹುಸಿ ಹೋಗದೆ ಇರುವುದು, ಹುಸಿ ಹೋಗದೆ ಇರುವುದು ಅಂದ್ರ ಏನದು ಗುರಿ ತಪ್ಪದೇ ಇರುವುದು, ಹುಸಿ ಆಗದೆ ಇರುವುದು. ರಾಮ ಬಿಟ್ಟಂತ ಬಾಣ ಎಲ್ಲೂ ಒಟ್ಟು ಗುರಿ ತಪ್ತಿರ್ಲಿಲ್ಲ ಅಂತ. ಸೊ ಹಂಗೆ ರಾಮಬಾಣ ಅಂತಂದ್ರ ಹುಸಿ ಆಗದೆ ಇರ್ಬೋದು, ಸುಳ್ಳಾಗದೆ ಇರ್ಬೋದು, ಏನ ಗುರಿ ಮುಟ್ಟುವುದು. 10 ತಲೆನೋವಿಗೆ ಒಂದೇ ಒಂದು ಮದ್ದು ಜಂಡು ಬಾಮ್, ಜಂಡು ಬಾಮ್ ರಾಮಬಾಣ ಇದ್ದಂಗೆ ಅಂತ ಹೇಳ್ತಿರ್ತಾರೆ ಹಂಗೆ. ಸೊ ನೆಕ್ಸ್ಟ್ ನೋಡೋಣ ಮುಂದೆಂದು ನಿರ್ಜರೆ ಅಂತ ಇದೆ. ಇದರ ನಾನಾರ್ಥಕ ಶಬ್ದ ಯಾವುದು? ಇಲ್ಲಿ ವಿವಿಧಾರ್ಥಕ, ವಿವಿಧಾರ್ಥಕ, ವಿವಿಧಾರ್ಥಕ ಅಂದ್ರಿ ಅಥವಾ ನಾನಾರ್ಥಕ ಅಂದ್ರಿ ಒಂದೇ ಆಗಿರ್ತಾವ. ಏನಾಗತ್ರಿ? ನಿರ್ಜರೆ. ಓಕೆ, ದೇವತೆ ಅಮರತೆ ಅಂತ ಅರ್ಥ. ನಿರ್ಜರೆ ಅಂದ್ರೆ ಒಂದು ದೇವತೆ ಇನ್ನೊಂದು ಅಮರತೆ ಅಂತ ಬರ್ತದ. ಸೊ ಒಂದು ಶಬ್ದಕ್ಕ ಎರಡು ಭಿನ್ನ ಭಿನ್ನ ಅರ್ಥಗಳು ಬರ್ತಾ ಇದಾವ ಅಂತಂದ್ರ ಅದಕ್ಕೆ ನೀವು ನಾನಾರ್ಥಕ ಅಥವಾ ವಿವಿಧಾರ್ಥಕ ಶಬ್ದಗಳು ಅಂತ ಕರಿಬೇಕು. ಓಕೆ, ಸೊ ಅದು ಗೊತ್ತಿರ್ಲಿ. ಜರ ಅಂದ್ರೆ ಏನು? ಜರ ಅಂದ್ರೆ ಮುಪ್ಪು. ಅದು ಕೂಡ ಕ್ವಶನ್ ಆಗದ. ಜರ ಅಂದ್ರೆ ಏನು? ಮುಪ್ಪು ಅಂತ ಹೇಳ್ತಾ ಬರ್ತೇವೆ, ಮುಪ್ಪು. ಸರಿ, ನೆಕ್ಸ್ಟ್ ಮುಂದಿಂದು ಈ ಶಬ್ದ ಗಮನಿಸ್ಕೊಳ್ಳಿ. ರೋಡ್ ಎನ್ನುವಂಥದ್ದು ಏನಾಗತ್ರಿಪ್ಪ? ರೋಡ್, ರೋಡ್ ಎನ್ನುವಂಥದ್ದು. ರೋಡ್ ಅಂತ ಬಂದ್ರ ಅರಬ್ಬಿ ಭಾಷೆ ಶಬ್ದ ಅಂತ ಹೇಳ್ರಿ, ಇಲ್ಲ ಇಂಗ್ಲಿಷ್ ಅಂತ ಹೇಳ್ತೀರಿ, ಯಾವ್ದಾಗತ್ತ? ರೋಡ್ ಬಂದ್ರೆ ಇಂಗ್ಲಿಷ್ ರೋಡ್, ಹೌದಾ? ರೋಡ್ ಬಂದ್ರೆ ಇಂಗ್ಲಿಷ್ ಆಗತ್ತ. ಇಂಗ್ಲಿಷ್ ಹೋಗ ಈಸಿ ಐತಿ ರೋಡು. ಆದ್ರೆ ನಾವೇನ್ ಮಾಡ್ತಾ ಬರ್ತೀವಿ ಹೇಳ್ರಿ, ಇಂಗ್ಲಿಷ್ ಭಾಷೆ ಶಬ್ದಗಳಿಗೆ ಊಕಾರ ಸೇರಿಸ್ಕೊಂಡು ರೋಡು ಅಂತ ಕರಿತಿರ್ತೀವಿ. ಪೆನ್, ಪೆನ್ ಅದ, ಅದಕ್ಕೆ ನಾವು ಊಕಾರ ಸೇರಿಸ್ಕೊಂಡು ಪೆನ್ನು ಅಂತ ಕರಿತೇವೆ. ಹಿಂಗ ಸಾಮಾನ್ಯವಾಗಿ ನಾವು ಇಂಗ್ಲಿಷ್ ಭಾಷೆ ಶಬ್ದಗಳಿಗೆ ಊಕಾರ ಅಂತ ಮಾಡ್ಕೊಂಡಿರ್ತೇವೆ. ಓಕೆ, ಹಾಗಾದ್ರೆ ಇದು ಯಾವ್ದಾಗತ್ ನೋಡ್ರಿ, ಇದು ಯಾವ್ದಾಗತ್ತ? ಉತ್ತರ ಏನು? ನಿಮ್ಮ ಆಯ್ಕೆ ಯಾವ್ದಿಲ್ಲಿ?
ಆಲ್ಮೋಸ್ಟ್ ಸಿ ಮತ್ತು ಡಿ ಕೊಡಕತ್ತೀರಿ. ಬೀಳು, ಬೀಳು ಅನ್ನೋದೇನಾಗದ? ಒಂದು ಧಾತು ಆಗ್ಯದ. ಒಂದೊಂದು ಪಾಯಿಂಟ್ ನೆನ್ಪಿಟ್ಕೊಡ್ರಿ, ಧಾತುಗಳೆಲ್ಲವುಗಳು ಕೂಡ ಕನ್ನಡ ಭಾಷೆ ಶಬ್ದಗಳು, ಸಂಸ್ಕೃತ ಆಗಿರಂಗಿಲ್ಲ. ಬೀಳು, ಏಳು, ಆರು, ಜಿಗಿ, ತಿನ್ನು, ನಡೆ, ನೋಡು, ಎಲ್ಲ ಧಾತುಗಳು ಕ್ರಿಯೆಯಿಂದ ಕೂಡಿರ್ತಾವ. ಕ್ರಿಯೆಯನ್ನ ಸೂಚಿಸುವಂತ ಶಬ್ದಗಳೇ ಧಾತುಗಳು. ಆ ಧಾತು ಎಂತಕ್ಕಂಥದ್ದು ಏನ್ ಕಂಡು ಬರುತ್ತೆ ಅದ್ರ ನಾವು ಮತ್ತೆ ಎರಡು ವಿಧ ನೋಡ್ತಾ ಬರ್ತೇವಿ. ಏನು ಅಂತ? ಸಹಜ ಧಾತುಗಳು, ಸಾಧಿತ ಧಾತುಗಳು. ಸಹಜ ಅಂದ್ರ ಮೂಲ ಧಾತುಗಳು, ಯಾವುದೇ ಪ್ರತ್ಯಯ ರಹಿತವಾಗಿರುವಂತ ಧಾತುಗಳು. ಸಾಧಿತ ಧಾತುಗಳು ಅಂತವಂದ್ರೆ ನಾಮ ಪ್ರಕೃತಿ ಆಗಿರಬಹುದು ಅಥವಾ ಕೃದಂತ ನಾಮ ಪ್ರಕೃತಿ ಆಗಿರ್ಬೋದು ಅಥವಾ ಅನುಕರಣ ಅವ್ಯಯ. ಇವುಗಳ ಮೇಲೆ ನೀವು ಇಸು ಪ್ರತ್ಯಯ ಹಚ್ಚಿದಾಗ ಹುಟ್ಟುವಂತವುಗಳೇ ಸಾಧಿತ ಧಾತುಗಳು. ಉದಾಹರಣೆಗೆ ಅಬ್ಬರ ನಾಮ ಪ್ರಕೃತಿ, ಅದಕ್ಕೆ ಇಸು ಹಚ್ಚಿದ್ರಿ ಉತ್ತರ ಬಂತು ಅಬ್ಬರಿಸು. ಅಬ್ಬರಿಸು, ಅಬ್ಬರಿಸು ಅಂತಕ್ಕಂಥದ್ದು ಸಾಧಿತ ಧಾತು. ಅದೇ ರೀತಿಯಾಗಿ ಧಗ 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 ಧಗ, ಅದಕ್ಕೆ ಇಸು ಪ್ರತ್ಯಯ ಸೇರಿಸ್ತ್ರಿ, ಉತ್ತರ ಬಂತು ಧಗಧಗಿಸು. ಧಗಧಗಿಸು ಏನಾಗತ್ತ? ಸಾಧಿತ ಧಾತು. ಈ ರೀತಿ ಗುರುತಿಸ್ಕೋಬೇಕು. ಇನ್ನ ನೆಕ್ಸ್ಟ್ ಮತ್ತೆ ಧಾತುಗಳಲ್ಲಿ ಸಕರ್ಮಕ ಅಕರ್ಮಕ ಎನ್ನುವಂತ ಎರಡು ವಿಧಗಳು ಕೂಡ ಕಂಡು ಬರ್ತಾವ್ರಿ. ಸೊ ಇದೇನ್ ನೋಡ್ರಿ, ಇದೇನಾಗ್ತದ? ಓಕೆ, ಹೌದು ಹೌದು, ಅಯ್ಯೋ ಇದೈತನ? ಎಸ್, ಇದನ್ ನೋಡ್ರಿ, ಇದನ್ ನೋಡ್ರಿ. ಹುಳ ತಿನ್ಬಿಟ್ಟು ರಾತ್ರಿ ಆಗದ ಅಂತ. ಓಕೆ, ಸೊ ಇಲ್ಲಿ ಜಿದ್ದು ಅನ್ನೋದೇನಾಗತ್ರಿ? ಅರಬಿ ಭಾಷೆ ಶಬ್ದ, ಅರಬಿ ಆಗತ್ತ ಜಿದ್ದು. ಜಿದ್ದು ಅರಬಿ ಭಾಷೆ ಶಬ್ದ, ಡಿ ಅಲ್ಲ. ಇನ್ ಅಹುದಹುದು, ಅಹುದಹುದು ಎನ್ನುವುದು ಏನಾಗತ್ತ? ನಿಮ್ಮ ಆಯ್ಕೆಗಳು ಅನುಕರಣಾವ್ಯಯ, ಬಿ ದ್ವಿರುಕ್ತಿ, ಸಿ ನುಡಿಗಟ್ಟು, ಡಿ ಜೋಡ್ ನುಡಿ. ಏನಾಗತ್ ನೋಡ್ರಿ? ಅಹುದಹುದು. ಕಲ್ಪನಾ ಅವರೇ ನಮಸ್ಕಾರ, welcome to the class ರೀ. ಅಹುದಹುದು ಹೆಂಗ್ರಿಪ್ಪ ಇದು? ಅಹುದು ಅದಿಕ್ ಅಹುದು, ಹೌದಾ? ಅಹುದು ಅದಿಕ್ ಅಹುದು, ಅಹುದಹುದು ಅರ್ಥ ಇರುವಂತ ಶಬ್ದ ಎರಡ್ ಸರಿ ಪುನರಾವರ್ತನೆಗೊಳ್ತಾ ಇದೆ, ಅದು ದ್ವಿರುಕ್ತಿ. ಇದು ಆಕ್ಚುಲಿ ನಡುಗನ್ನಡದಾಗ ಈ ತರ ಬಳಕೆ ಮಾಡ್ತಿದ್ರು, ಹೊಸಗನ್ನಡದಾಗ ಹೌದು ಹೌದು ಅಂತ ಬರ್ತದೆ. ಲಕ್ಷ್ಮಣ್ ನಮಸ್ಕಾರ ಸ್ನೇಹಿತರೆ. ಇದನ್ನ ನೋಡಿ, ಉತ್ತರ ಏನಾಗತ್ತ?
ನಮಸ್ಕಾರ ಹಾಕಿ ಮತ್ತೆ ತೆಗೆದ್ಬಿಟ್ರು ಲಕ್ಷ್ಮಣ್. ಯಾಕ್ರಿ ನಾ ಎದ್ದೇನೆ, ಓದಾಕತ್ತೀನಿ ಅಂತ ಯಾರಿಗೆ ಗೊತ್ತಾಗಬಾರ್ದು ಅಂತನ? ರ್ಯಾಂಕ್ ಬರ್ಬೇಕಂದ್ರ ಕೆಲವ್ರು ಟೂ ವೇ ಮೆಥಡ್ ಇರ್ತೈತಿ. ಹೆಂಗಂತಂದ್ರ, ಏ ಓದೋ, ನೀನು ಓದು ನಾನು ಓದನ್ನ, ಹೆಲ್ದಿ ಚಾಲೆಂಜ್, ಯಾರು ಫಸ್ಟ್ ರ್ಯಾಂಕ್ ಬರ್ತಾರ ನೋಡೋಣ ಅಂತ ಹೇಳಿ. ಇನ್ನೊಂದು ಏನಪ್ಪಾ ಅಂದ್ರ, ಸ್ನೇಹಿತನ ಮಲಗಿಸಿ ನಾನು ಒಬ್ನೇ ಓದ, ಏ ಏನ್ ಓದ್ತಿ ಬಿಡೋ, ಸಾಕಿ ಓದ್ತಿ ಮಲ್ಕೊ ನೋಡೋಣ, ನಾಳೆ ಬೆಳಿಗ್ಗೆ ಎದ್ದು ನೋಡೋಣ ಅಂತ ಹೇಳಿ. ಅವ ಪಾಪ ಹೌದಲ್ಲ ಮಲ್ಕೊಂಡ್ಬಿಡ್ತಾನೆ. ಇವ ರಾತ್ರಿ ಎದ್ದು ಇಡೀ ದಿವಸ ಎಲ್ಲ ಓದಿ ಆಮೇಲೆ ರ್ಯಾಂಕ್ ಬರೋದು. ರಿಸಲ್ಟ್ ಬಂದಾಗ ಅವ್ನು ನೋಡ್ಬೇಕು, ಈ ನನ್ ಮಗ ನನ್ನ ಜೊತೆನೆ ಮಲ್ಕೊಂಡ, ನೀವ್ ಹೆಂಗ್ ನನ್ಕಿಂತ ಜಾಸ್ತಿ ಮಾರ್ಕ್ಸ್ ತಗೊಂಡ ಹಂಗ. ಸೊ ಭಾವಗೀತೆ ಧ್ವನಿಪೂರ್ಣವಾಗಿದ್ದರೆ ಗೀತೆಯ ಸೌಂದರ್ಯಕ್ಕೆ ಮತ್ತಷ್ಟು ಮೆರುಗು ಬರುತ್ತದೆ. ತಪ್ಪಿಲ್ಲ, ಏನ್ ಬಿ ಕೊಡಕತ್ತೀರಿ. ಗೀತೆಯ ಸೌಂದರ್ಯಕ್ಕೆ, ಸೌಂದರ್ಯ ಸೌಂದರ್ಯ ತಕಾರ ಅಲ್ಪ ಪ್ರಾಣವಾಗಬೇಕಾಗಿತ್ತು, ಮಹಾಪ್ರಾಣವಾಗೈತಿ, ತಪ್ಪು. ವೆರಿ ಗುಡ್ ರೀ. ಈ ತರ ಏನಂದ್ರ ಕಾಗುಣಿತ ದೋಷಗಳು ಇಂಥವೆಲ್ಲ ಇದ್ರ ಕಂಡು ಬರ್ತಾವ, ಅದನ್ನ ನಾವು ಗುರುತಿಸ್ಕೋಬೇಕು. ಉತ್ತರ ಏನ್ ನೋಡ್ರಿ, ಉತ್ತರ ಏನು? ಎಸ್, ಇವತ್ತಿನ ಫಸ್ಟ್ ರ್ಯಾಂಕ್ ಅಲ್ಲಿ ಪ್ರವೀರ್ ಅವರು, ಸೆಕೆಂಡ್ ರಜಿಯಾ ಅವರಿದ್ದಾರೆ. ಓಕೆ, ಥರ್ಡ್ ಅಲ್ಲಿ ಯಾರಿದು? ಜಮಾದಾರ್ ಅವರಿದ್ದಾರೆ. ಓಕೆ, ಆಯಾ ಕಾಲದಲ್ಲಿ ನಡೆದ ಪ್ರತಿಯೊಂದು ಘಟನೆಯು ಕಾಲ ಉರುಳಿದಂತೆ ಇತಿಹಾಸವಾಗುತ್ತದೆ, ಹೌದಲ್ವಾ? ಆಯಾ ಕಾಲದಲ್ಲಿ ನಡೆದ ಪ್ರತಿಯೊಂದು ಘಟನೆಯು ಕಾಲ ಉರುಳಿದಂತೆ ಇತಿಹಾಸವಾಗುತ್ತದೆ. ಏನೂ ತಪ್ಪಿಲ್ಲ, ವಾಕ್ಯ ಕರೆಕ್ಟ್ ಐತದ, ವಾಕ್ಯ ಕರೆಕ್ಟ್ ಐತಿ. ಘಟನೆಯು ಇತಿಹಾಸವಾಗ್ತದೆ, ಕರೆಕ್ಟ್. ಸರಿ, ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಆಯ್ಕೆ ಗಮನಿಸ್ಕೊಳ್ರಿ. ಕರ್ಮಧಾರಯ, ಕೃದಂತ, ತತ್ಪುರುಷ, ಗಮಕ. ಪೂರ್ವಪದ ಸರ್ವನಾಮ ಮತ್ತು ಉತ್ತರ ಪದ ನಾಮಪದವಾಗಿದ್ರೆ ಡ್ಯಾಶ್. ಪೂರ್ವಪದ ಸರ್ವನಾಮ ಉತ್ತರ ಪದ ನಾಮಪದವಾಗಿತ್ತಂದ್ರೆ ಎಂತಹ ಸಮಾಸ ಅಂತ ಹೇಳ್ತಾ ಬರ್ತೀರಿ. ಪೂರ್ವಪದವು ಸರ್ವನಾಮ ಇಲ್ಲವೇ ಕೃದಂತಗಳಲ್ಲಿ ಒಂದಾಗಿದ್ದು ಉತ್ತರ ಪದ ನಾಮಪದದಿಂದ ಕೂಡಿತ್ತು ಅಂತಂದ್ರೆ ಅದನ್ನೇ ನಾವು ನೀವೆಲ್ಲ ಹೇಳ್ತಾ ಇರುವಂತದ್ದು ಉತ್ತರ ಕರೆಕ್ಟ್, ಗಮಕ ಸಮಾಸ. ಉದಾಹರಣೆಗೆ ಆ ಮನೆ, ಆ ಮನೆ ಕಂಡು ಬಂತಂದ್ರೆ ಹೆಂಗ್ ವಿಗ್ರಹಿಸ್ತೀರಿ? ಅದು ಅದಿಕ್ ಮನೆ, ಅದು ಅದಿಕ್ ಮನೆ, ಆ ಮನೆ, ಈ ಮನೆ, ಈ ಮನೆ, ಇದು ಅದಿಕ್ ಮನೆ, ಈ ಮನೆ. ಹೌದಾ? ಮಾಡಿದುದು, ಮಾಡಿದ ಅಡಿಗೆ, ಮಾಡಿದುದು ಅದಿಕ್ ಅಡಿಗೆ, ಅಡಿಗೆ, ಅಡುಗೆ ಅಂದ್ರೆ ಅಡುಗೆ, ಮಾಡಿದ ಅಡಿಗೆ, ಮಾಡಿದ ಅಡಿಗೆ, ಈ ರೀತಿ ಕಂಡುಬರುತ್ತೆ. ಓಕೆ, ಸರಿ. ನೆಕ್ಸ್ಟ್, ಶಿಷ್ಟ ಸಾಹಿತ್ಯಕ್ಕೆ ಜನಪದ ಸಾಹಿತ್ಯವೇ ಮೂಲ ಪ್ರೇರಣೆ. ನೋಡ್ರಿ ಏನಾಗತ್ತ? ಸಚಿನ್ ಕ್ವಶನ್ ಕರೆಕ್ಟ್ ಇದೆನಾ? ಚೆಕ್ ಮಾಡ್ರಿ. ಶಿಷ್ಟ ಸಾಹಿತ್ಯಕ್ಕೆ ಜನಪದ ಸಾಹಿತ್ಯವೇ ಮೂಲ ಪ್ರೇರಣೆ. ಶಿಷ್ಟ, ಶಿಷ್ಟ ಏನಾಗದ? ತಪ್ಪಾಗ್ಯದ. ಯಾಕಂದ್ರ ಶಿಷ್ಟ ಶಕಾರಕ ಟ ಅಲ್ಪ ಪ್ರಾಣಾಕ್ಷರ ಬರಬೇಕಾಗಿತ್ತು, ಅದು ಮಹಾಪ್ರಾಣಾಕ್ಷರ ಆಗಿತ್ತು. ಸೊ ಅದು ತಪ್ಪು. ಹಾಗಾದ್ರೆ ಗುಂಪಿಗೆ ಸೇರದ ಶಬ್ದ ಯಾವುದು? ಗುಂಪಿಗೆ ಸೇರದ ಶಬ್ದ ಯಾವ್ದು ನೋಡ್ರಿ? ಸಾಮ್ರಾಜ್ಯ, ಮೀನು, ಸರ್ಪ, ದಲಿತ. ಉತ್ತರ ಏನಾಗತ್ತೆ? ಓಕೆ, ಸೊ ಇಲ್ಲಿ ಮೀನು ಗುಂಪಿಗೆ ತೆಗಿತಾ ಇದ್ರಿ. ಯಾಕೆ? ಮೀನು ಅನ್ನುವುದು ನಮ್ಮ ಕನ್ನಡ ಭಾಷೆ ಶಬ್ದವಾಗಿದ್ರೆ ಸಾಮ್ರಾಜ್ಯ, ಸರ್ಪ, ದಲಿತಗಳು ಸಂಸ್ಕೃತ ಭಾಷೆಯ ಶಬ್ದಗಳಾಗಿದಾವ. ಕರೆಕ್ಟ್ ಉತ್ತರ. ಓಕೆ, ನೆಕ್ಸ್ಟ್ ಇದ್ಯಾವುದೋ ಇಲ್ಲಿಂದೆಲ್ಲ ಜಂಪ್ ಆಗೈತಿ. ಓಕೆ, ಗಮನಿಸ್ಕೊಡ್ರಿ. ಏನಪ್ಪಾ ಅಂತಂದ್ರ ಇಲ್ಲೊಂದು ಪ್ರಶ್ನೆ ಬರ್ತಾ ಇದೆ. ಯಾವುದು? ಇದನ್ನ ನೋಡ್ರಿ, ಈ ಪ್ರಶ್ನೆ ನೋಡ್ರಿ. ಬ್ರಹ್ಮಗಣ, ವಿಷ್ಣುಗಣ, ರುದ್ರಗಣ ಯಾವುದು ಅಲ್ಲ. ಹಂಗಾರ ವಿಮಲ, ವಿಮಲ ಎನ್ನುವುದು ಯಾವ ಗಣ ಆಗತ್ತೆ? ವಿಮಲ, ವಿಮಲ ಯಾವ ಗಣ? ವಿಮಲ ಯಾವ ಗಣ? ಉತ್ತರ ನೋಡ್ರಿ. 2 minutes ಮಾಡ್ತೇನೆ. ಹಾ, ವಿಸರ್ಗ ಸಂಧಿ ಆಗತ್ತೆ. ವಿಸರ್ಗ ಸಂಧಿ ಅಲ್ಲ, ಇದಾಗತ್ತೆ ಪ್ರಕೃತಿ ಭಾವ. ಅವ್ರು ಕೇಳಿದ್ದು ಸಮಾಸ ಮೈನಾ ಅವ್ರೆ. ಆ ಮನೆ ಬಂದ್ರ ಅದು ಅದಕ್ಕೆ ಮನೆ ಹಿಂಗೆ. ಸೊ ಇಲ್ಲಿ ಎಲ್ಲಾರು ಎ ಕೊಡಾಕತ್ರಿ, ಕೆಲವ್ರು ಬಿ ಕೊಡಾಕತ್ರಿ. ನೋಡ್ರಿ ಹೆಂಗ್ ಮಾಡ್ಬೇಕು. ಮೊದಲು ಪ್ರಸ್ತಾರ ಹಾಕ್ರಿ. ಪ್ರಸ್ತಾರ ಹಾಕಿದಾಗ ಏನಾಗತ್ತ? ಅಂಶಗಣ ಇವೆಲ್ಲ ಕಂಡು ಬರುದೇನಿದೆಲ್ಲ ಅಂಶಗಣ. ಅಂಶಗಣದ ನಿಯಮ ಏನ್ ಹೇಳತ್ರಿ? ಅಂಶಗಣದಲ್ಲಿ ಗಣದ ಆರಂಭ ಎರಡು ಲಘು ಇಲ್ಲವೇ ಒಂದು ಗುರುವಿನಿಂದ ಆರಂಭವಾಗ್ಬೇಕು, ಒಂದೇ ಗುರುವಿನಿಂದ ಗಣದ ಆರಂಭ ಆಗುದಿಲ್ಲ. ಹಂಗಾಗಿ ಎರಡು ಲಘುಗ ಒಂದ್ ಅಂಶ, ನೆಕ್ಸ್ಟ್ ಬರುವಂತ ಲಘುನೇ ಆಗ್ಲಿ ಗುರುನಾಗ್ಲಿ ಒಂದೇ ಅಂಶ ಅಂತ ಗುರುತಿಸ್ಕೋಬೇಕು, ಒಂದ್ ಅಂಶ. ಸೊ ಹಾಗಾಗಿ ಒಂದ್ ಅಂಶ ಎರಡ್ ಅಂಶ ಇದು ಬ್ರಹ್ಮಗಣ ಅಂತ ಗುರುತಿಸ್ಕೊಳ್ಳಿ, ಬ್ರಹ್ಮಗಣ.
ವಿಷ್ಣುಗಣ ಬಂದ್ರೆ ಬ್ರಹ್ಮಗಣ 2 ಅಂಶಗಳ ಗಣ ಆಗಿರ್ತತಿ, ವಿಷ್ಣುಗಣ ಬಂದ್ರೆ 3 ಅಂಶಗಳ ಗಣ ಆಗಿರ್ತತಿ, ರುದ್ರಗಣ ಬಂದ್ರೆ 4 ಅಂಶಗಳ ಗಣ ಆಗಿರ್ತತಿ. ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರ್ಲಿ, ತಿಳಿತಾ? ಸೊ ಇನ್ನೊಂದು ಕ್ವಶನ್ ಕೇಳ್ತೇನೆ ನಾನು, ಉತ್ತರ ಹೇಳ್ರಿ, ಆಯ್ಕೆಗಳಿಲ್ಲ. ಕನಸು ಕಾಣಿರಿ, ಕನಸು ಕಾಣಿರಿ, ಆ ಕನಸುಗಳು ಯೋಚನೆಗಳ ರೂಪ ತಳೆಯುತ್ತವೆ, ಆ ಯೋಚನೆಗಳು ಕಾರ್ಯರೂಪಕ್ಕಿಳಿಯುತ್ತವೆ. ಯಾರು ಹೇಳಿದ್ರಿ ಇದನ್ನು? ಈ ಮಾತನ್ನು ಹೇಳಿದಂತವ್ರು ಯಾರು? ಕನಸು ಕಾಣಿರಿ, ಕನಸು ಕಾಣಿರಿ, ಕನಸು ಕಾಣಿರಿ, ಆ ಕನಸುಗಳು ಯೋಚನೆಗಳ ರೂಪ ತಳೆಯುತ್ತವೆ, ಆ ಯೋಚನೆಗಳು ಕಾರ್ಯರೂಪಕ್ಕಿಳಿಯುತ್ತವೆ. ಯಾರ ಹೇಳಿಕೆ? ಓಕೆ, ಯಾರ ಹೇಳಿಕೆ? ಸೊ ಇಲ್ಲಿ ಗಮನಿಸ್ಕೋಬೇಕು, ದೇಶ ಕಂಡ ಒಬ್ಬ ಅತ್ಯದ್ಭುತವಾಗಿರುವಂತಹ ನಮ್ಮ ರಾಷ್ಟ್ರಪತಿ, ಮಾಜಿ ರಾಷ್ಟ್ರಪತಿ ಡಾಕ್ಟರ್ APJ Abdul Kalam ಅವರದ್ದು. APJ Abdul Kalam. ಇದು ತರ ಕ್ವಶನ್ ಆಗ್ಬೋದು, ಯಾಕಂದ್ರೆ 8ನೇ ತರಗತಿ ಸೆಕೆಂಡ್ ಪಾರ್ಟ್ ಒಳಗ ಏನಪ್ಪಾ ಅಂದ್ರೆ ಒಂದ್ ಪಾಠ ಬರ್ತೈತಿ ಇದು, ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ 8ನೇ ತರಗತಿ ಕನಸು ಅಂತೇನೋ ಒಂದ್ ಬರ್ತೈತೆ ನೋಡ್ರಿ, ಚೆಕ್ ಮಾಡ್ರಿ. ಸೊ APJ Abdul Kalam ಅವ್ರ ಒಂದ್ ಮಾತ್ರ ಇದು. Okay, so APJ Abdul Kalam ಅಂದ್ರೆ ಅವರು ಕೂಡ ತಮ್ಮ ಜೀವನದಲ್ಲಿ ಏನೆಲ್ಲ ಒಂದು ಏನ್ ಅನುಭವಗಳನ್ನ ಪಡ್ಕೊಂಡಿದ್ರು, ಅನುಭವದ ಮೇಲೆ ಸೊ ತಾವು ಏನಪ್ಪಾ ಅಂದ್ರೆ ತಿಳಿಸ್ತಾ ಬರ್ತಾರ. 11ನೇ ರಾಷ್ಟ್ರಪತಿ ಆಗಿರ್ತಾರೆ ಸಿ ಅವರೇ, correct. So yes, iconic correct. ಹಂಗಾಗಿ ಅವ್ರು ಯಾವಾಗ ಏನಪ್ಪಾ ಅಂದ್ರೆ ಒಂದು ಮಿಸೈಲ್ ಕಂಡಿಡಿತಾರೆ, ಒಂದ್ಸಲ ಫೇಲ್ಯೂರ್ ಆದಾಗ ಒಂದ್ ವರ್ಷ ಸರಿಯಾಗಿ ನಿದ್ದೆ ಮಾಡ್ಲಾರ್ದ ನೆಕ್ಸ್ಟ್ ಇಯರ್ ಏನಪ್ಪಾ ಅಂದ್ರೆ ಸಕ್ಸಸ್ ಆದ್ರು. ಸೊ ಅದಕ್ಕಾಗಿ ಏನಂಗ್ ಕರೀತಾರ ಅವ್ರಿಗೆ ಅಂದ್ರ missile man of India, missile man of India. Okay, so ಹೀಗೂ ಏನಾರು ಜೀವನದಲ್ಲಿ ಸಾಧನೆ ಆಗ್ಬೇಕು ಅಂತಂದ್ರ ಏನಾರು ಒಂದ್ ತ್ಯಾಗ ಮಾಡ್ಬೇಕಂತ. ನಾವು ಕನಸು ಕಾಣ್ತೇವಲ್ಲ, ರಾತ್ರಿ ಹೊತ್ತು ಮಲಗಿದಾಗ ಕನಸು ಕಾಣ್ತೇವಲ್ಲ, ಆ ಕನಸಲ್ಲ. ಆ ಕನಸು ಹೆಂಗಿರ್ಬೇಕು ಅಂತಂದ್ರ ಸಾಧನೆ ಮಾಡ್ಬೇಕು. ಆ ಕನಸನ್ನ ನನಸ್ ಮಾಡ್ಕೊಳ್ಳಾಕ ಏನಪ್ಪಾ ಅಂದ್ರೆ ನಾವ್ ಯಾವಾಗ್ಲೂ ಹಾತೊರಿತಿರ್ಬೇಕು, ನಾವ್ ಯಾವಾಗ್ಲೂ ಆ ಕನಸನ್ನ ಹೆಂಗ್ ನನ್ಸ್ಕೊಂಡ್ ಮಾಡ್ಬೇಕು ಅನ್ನೋಂಥದ್ದು ಪ್ರಯತ್ನ ಪಡ್ತಿರ್ಬೇಕು, ಚಲನಶೀಲವಾಗಿರ್ಬೇಕು. ಅಂದಾಗ ನೀವು ಕಂಡ ಕನಸು ಏನಪ್ಪಾ ಅಂದ್ರ ನನಸಾಗ್ಲಿಕ್ಕೆ ಸಾಧ್ಯತೆ ಆಗ್ತೈತಿ, ನೀವು ಗುರಿ ಏನಂತದಲ್ಲಿ ತಲುಪ್ಲಿಕ್ಕೆ ಸಾಧ್ಯತೆ ಆಗ್ತೈತಿ. ಸೊ ಕನಸು ಕಾಣ್ರಿ, ಆ ಕನಸು ಕಾಣ್ಲಿಕ್ಕೆ ಏನೆಲ್ಲ ಸಾಧ್ಯತೆಗಳದಾವ ಅದನ್ನ ಪ್ರಯೋಗಿಸ್ರಿ, ವರ್ಕ್ ಮಾಡ್ರಿ, ಸಣ್ಣ ಪುಟ್ಟ ತ್ಯಾಗಗಳದಾವ ಅದನ್ನ ಮಾಡ್ರಿ. ಈ ನಿಮ್ಮ ಕನಸು ಕಾಣ್ಲಿಕ್ಕೆ ನಾವ್ ಯಾವಾಗೂ ಏನಪ್ಪಾ ಅಂದ್ರೆ ನಿಮ್ ಜೊತೆಗಿರ್ತೀನಿ, ಏನ್ ಸಾಧ್ಯತೆ ಆಯ್ತೋ ಆ ಸಹಾಯವನ್ನು ಯಾವಾಗ್ಲೂ ಕೂಡ ನಾನು ಮಾಡ್ತಿರ್ತೀನಿ. ಓಕೆ, thank you ರೀ. ಮತ್ ಭೇಟಿಯಾಗೋಣ ನೆಕ್ಸ್ಟ್ ಕ್ಲಾಸ್ನಲ್ಲಿ. ಎಲ್ರಿಗೂ ಧನ್ಯವಾದ. ಇಷ್ಟೊತ್ತು ರಾತ್ರಿ ಹೊತ್ತು ನಿಮಗ ನಿದ್ದೆಗೆಡಿಸಿ ತೊಂದರೆ ಏನಾದ್ರು ಕೊಟ್ಟೇನಿ ಅನ್ಸಿದ್ರೆ ಅದಕ್ಕೊಂದು ಸಾರಿ. ಓಕೆ, thank you. ಮತ್ ಭೇಟಿಯಾಗೋಣ ನಾಳೆ ದಿವಸ. ನಾಳೆ ಸಾಧ್ಯ ಆದ್ರೆ ಸೈಕಾಲಜಿ ಕೇಳ್ತಿದ್ರೆ ಅದು ಇನ್ನೊಂದು ಕ್ಲಾಸ್ ತಗೊಂತೀನಿ. ಇದು ರಾತ್ರಿ 10:30 10:40ಕ್ಕೆ ಇನ್ನೊಂದು ಕ್ಲಾಸ್ ಮಾಡ್ತೇನೆ, ಸರಿನಾ? Thank you, ಎಲ್ರಿಗೂ ಧನ್ಯವಾದ. ಶುಭರಾತ್ರಿ.